Hello friends, ತಮಗೆಲ್ಲರೂ ಕೂಡ Dnyanakashi Academy ಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ತ್ರಿಭುಜಗಳು ಚಾಪ್ಟರ್ಗೆ ಸಂಬಂಧಿಸಿದ ಸಬ್ ಟಾಪಿಕ್ ಆದ ತ್ರಿಭುಜಗಳಲ್ಲಿನ ಅಸಮಾನತೆ ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಪ್ರಮೇಯಗಳು ಮತ್ತು ಎಕ್ಸಾಂಪಲ್ಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ತ್ರಿಭುಜಗಳಲ್ಲಿನ ಅಸಮಾನತೆ ಅಂದರೆ ತ್ರಿಭುಜಗಳಲ್ಲಿ ಬಾಹುಗಳು ಒಂದೇ ಅಳತೆಯನ್ನು ಹೊಂದಿಲ್ಲದೆ ಇದ್ದಾಗ ಮತ್ತು ಅದೇ ರೀತಿಯಾಗಿ ಈ ಒಂದು ತ್ರಿಭುಜದ ಕೋನಗಳು ಕೂಡ ಒಂದೇ ರೀತಿಯಾದ ಅಳತೆಯನ್ನು ಹೊಂದಿಲ್ಲದೆ ಇರುವಾಗ ಯಾವ ರೀತಿಯಾಗಿ ಅಸಮಾನತೆ ಇರುತ್ತೆ, ಅದಕ್ಕೆ ಸಂಬಂಧಿಸಿದ ಪ್ರಮೇಯಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಪ್ರಮೇಯ ಸೆವೆನ್ ಪಾಯಿಂಟ್ ಸಿಕ್ಸ್ ಈ ಒಂದು ಪ್ರಮೇಯ ಏನು ಹೇಳುತ್ತೆ ಅಂತ ನೋಡೋಣ. ತ್ರಿಭುಜದ ಎರಡು ಬಾಹುಗಳು ಅಸಮವಿದ್ದಾಗ ದೊಡ್ಡ ಬಾಹುವಿನ ಎದುರಿನ ಕೋನವು ದೊಡ್ಡದಾಗಿರುತ್ತದೆ ಎನ್ನುವಂಥದ್ದು ಪ್ರಮೇಯ ಆಗಿದೆ. ಇವಾಗ ಈ ಒಂದು ತ್ರಿಭುಜವನ್ನು ತೆಗೆದುಕೊಳ್ಳೋಣ. ಈ ಒಂದು ತ್ರಿಭುಜದಲ್ಲಿ ಏನಾಗ್ತಾ ಇದೆ, ಎರಡು ಬಾಹುಗಳು ಅಸಮ, ಎ ಬಿಗೆ ಎ ಸಿ ಸಮನಾಗಿಲ್ಲ. ಈ ಒಂದು ತ್ರಿಭುಜದಲ್ಲಿ ಎ ಬಿಗೆ ಎ ಸಿ ಸಮನಾಗಿಲ್ಲ ಅಂದರೆ ಈ ಮೂರು ಬಾಹುಗಳು ಒಂದಕ್ಕೊಂದು ಸಮನಾಗಿ ಇಲ್ಲ ಅಂದಾಗ ಇಲ್ಲಿ ಏನಾಗತ್ತೆ ಅಂದರೆ ದೊಡ್ಡ ಬಾಹುವಿನ, ಇವಾಗ ಈ ಒಂದು ತ್ರಿಭುಜದ ದೊಡ್ಡ ಬಾಹು ಯಾವುದಿದೆ, ಬಿ ಸಿ ಇದೆ. ಈ ಒಂದು ದೊಡ್ಡ ಬಾಹುವಿನ ಎದುರಿನ ಕೋನವು ಕೂಡ ಏನಾಗಿರುತ್ತೆ, ದೊಡ್ಡದಾಗಿರುತ್ತದೆ ಎನ್ನುವಂಥದ್ದು ಪ್ರಮೇಯ ಆಗಿದೆ. ಈ ಮೂರು ಬಾಹುಗಳು ಅಸಮವಿದ್ದಾಗ ಈ ಒಂದು ತ್ರಿಭುಜದ ದೊಡ್ಡ ಬಾಹುವಿನ ಎದುರಿನ ಕೋನವು ಕೂಡ ಏನಾಗಿರುತ್ತೆ, ದೊಡ್ಡದಾಗಿರುತ್ತದೆ ಎನ್ನುವಂಥದ್ದು ಪ್ರಮೇಯ ಸೆವೆನ್ ಪಾಯಿಂಟ್ ಸಿಕ್ಸ್ ಆಗಿದೆ. ನೆಕ್ಸ್ಟ್ ಪ್ರಮೇಯ ಸೆವೆನ್ ಪಾಯಿಂಟ್ ಸೆವೆನ್. ಇದು ಸೆವೆನ್ ಪಾಯಿಂಟ್ ಸಿಕ್ಸ್ ಪ್ರಮೇಯ ಏನಿತ್ತು ಅದರ ವಿಲೋಮ ವಿಲೋಮವಾಗಿರ್ತದೆ. ಅಂದರೆ ಎರಡು ಈ ಒಂದು ತ್ರಿಭುಜದಲ್ಲಿ ಬಾಹುಗಳು ಅಸಮವಿದ್ದಾಗ ದೊಡ್ಡ ಬಾಹುವಿನ ಎದುರಿನ ಕೋನವೇನಾಗಿರುತ್ತೆ, ದೊಡ್ಡದಾಗಿರ್ತದೆ. ಈ ಪ್ರಮೇಯ ಏನು ಹೇಳುತ್ತೆ ಅಂದರೆ ತ್ರಿಭುಜದಲ್ಲಿ ದೊಡ್ಡ ಕೋನಕ್ಕೆ ಸಮನಾದ ದೊಡ್ಡ ಕೋನಕ್ಕೆ ಅಭಿಮುಖವಾಗಿರುವಂಥ ಬಾಹು ದೊಡ್ಡದಾಗಿರುತ್ತದೆ. ಇವಾಗ ತ್ರಿಭುಜ ಈ ಒಂದು ತ್ರಿಭುಜವನ್ನು ತೆಗೆದುಕೊಂಡಾಗ ಇದರ ಒಂದು ದೊಡ್ಡ ಕೋನ ಯಾವುದಿದೆ, ಆ್ಯಂಗಲ್ ಸಿ ಇದೆ. ಆ್ಯಂಗಲ್ ಸಿದ ಅಭಿಮುಖ ಬಾಹು ಯಾವುದು, ಬಿ ಡಿ ಆಗಿದೆ. ದೊಡ್ಡ ಕೋನದ ಅಭಿಮುಖ ಬಾಹು ಏನಾಗಿರುತ್ತೆ, ದೊಡ್ಡದಾಗಿರ್ತದೆ ಎನ್ನುವಂಥದ್ದು ಪ್ರಮೇಯ ಸೆವೆನ್ ಪಾಯಿಂಟ್ ಸೆವೆನ್ ಹೇಳ್ತಾ ಇದೆ. ನೆಕ್ಸ್ಟ್ ಪ್ರಮೇಯ ಸೆವೆನ್ ಪಾಯಿಂಟ್ ಏಯ್ಟ್ ಏನಂತ ಹೇಳುತ್ತೆ, ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುಗಿಂತ ಹೆಚ್ಚಾಗಿರುತ್ತದೆ. ನೋಡಿ, ಇವಾಗ ಇದು ಒಂದು ಅಸಮ ತ್ರಿಭುಜ ಬಾಹು ಇದೆ. ಈ ಒಂದು ಅಸಮ ತ್ರಿಭುಜ ಇದ್ದಾಗ ಈ ಮೂರು ತ್ರಿಭುಜಗಳಲ್ಲಿ ಬಾಹು ನೋಡಿ, ಯಾವುದೇ ಎರಡು ಬಾಹುಗಳ ಮೊತ್ತ, ಇವಾಗ B C plus D C ಅಂತ ತೆಗೆದುಕೊಳ್ಳಿ. ಈ ಎರಡು ಬಾಹುಗಳ ಮೊತ್ತ ಬಿ ಡಿ ಬಾಹುವಿನ ಮೊತ್ತಕ್ಕಿಂತ ದೊಡ್ಡದಾಗಿರ್ತದೆ. ಯಾವಾಗಲೂ ಅಸಮ ಬಾಹುಗಳ ಯಾವುದಾದ್ರೂ ಎರಡು ಬಾಹುವಿನ ಮೊತ್ತವು ಇನ್ನೊಂದು ಬಾಹುವಿನ ಮೊತ್ತಕ್ಕಿಂತ ಏನಾಗಿರುತ್ತೆ, ಹೆಚ್ಚಾಗಿರುತ್ತದೆ ಎನ್ನುವಂಥದ್ದು ಪ್ರಮೇಯ ಸೆವೆನ್ ಪಾಯಿಂಟ್ ಏಟ್ ಹೇಳುತ್ತೆ. ಈ ಒಂದು ಪ್ರಮೇಯಕ್ಕೆ ಸಂಬಂಧಿಸಿದ ಎಕ್ಸಾಂಪಲ್ಗಳನ್ನು ನೋಡ್ತಾ ಹೋಗೋಣ. ಉದಾಹರಣೆ ಒಂಬತ್ತು, ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ A D is equal to A C ಆಗುವಂತೆ ಬಿ ಸಿ ಮೇಲೆ ಡಿ ಬಿಂದು ಇದೆ. ಹಾಗಾದರೆ A B is greater than A D ಎಂದು ತೋರಿಸಿ ಎನ್ನುವಂಥದ್ದು ಪ್ರಶ್ನೆಗಿದೆ. ಇವಾಗ ತ್ರಿಭುಜ ಎ ಬಿ ಸಿ ಅನ್ನುವಂಥ ತ್ರಿಭುಜ ಇದೆ. ಈ ಒಂದು ತ್ರಿಭುಜದಲ್ಲಿ ಎ ಡಿಗೆ ಎ ಸಿ ಸಮನಾಗಿದೆ. ಎ ಡಿ ಎನ್ನುವಂಥದ್ದು ಬಿ ಸಿಯ ಮೇಲೆ ಡಿ ಬಿಂದುವನ್ನು ಗುರುತಿಸಲಾಗಿದೆ. ಹಾಗಾದರೆ ಎ ಬಿ ಎನ್ನುವಂಥದ್ದು ಎ ಡಿಗಿಂತ ದೊಡ್ಡದಾಗಿದೆ ಎನ್ನುವಂಥದ್ದು ತೋರಿಸಿ ಎನ್ನುವಂಥದ್ದು ಪ್ರಶ್ನೆ ಆಗಿದೆ. ಸೊ ಇವಾಗ ಪರಿಹಾರವನ್ನು ನೋಡೋಣ. ತ್ರಿಭುಜ D A C Tribhuja D A ಸಿಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ಆಲ್ರೆಡಿ ದತ್ತದಲ್ಲಿ ಕೊಟ್ಟಿದ್ದಾರೆ A D equal to A C ಆಗಿದೆ. ಯಾಕಂದರೆ ಎ ಡಿ ಸಿ ಎನ್ನುವಂಥದ್ದು ಇದು ಒಂದು ಸಮದ್ವಿಬಾಹು ತ್ರಿಭುಜ ಅಂತೇಳಿ ಅಂದ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಎರಡು ಬಾಹುಗಳು ಸಮ ಇದ್ದಂತೆ ಕೊಟ್ಟಿದ್ದಾರೆ.
ಯಾರು ಅಪ್ಲೋಡ್.
Angle A D C angle A D C is equal to angle A C D ಆಗಿದೆ. ತ್ರಿಭುಜ ಎ ಡಿ ಸಿ ಎನ್ನುವಂಥದ್ದು ಒಂದು ಸಮದ್ವಿಬಾಹು ತ್ರಿಭುಜ ಆದರೆ ಅಭಿಮುಖ ಬಾಹುಗಳಿಗೆ ಎರಡು ಸಮಾನವಾದ ಬಾಹುಗಳಿನ ಎದುರಿನ ಕೋನಗಳು ಕೂಡ ಏನಾಗಿರ್ತವೆ, ಸಮನಾಗಿರ್ತವೆ ಎನ್ನುವಂಥದ್ದು ನಿಮಗೆ ಆಲ್ರೆಡಿ ಗೊತ್ತಿದೆ. ಸಮಬಾಹುಗಳಿಗೆ ಅಭಿಮುಖವಾಗಿರುವಂಥ ಕೋನಗಳು ಕೂಡ ಸಮನಾಗಿರ್ತವೆ. ಆದ್ದರಿಂದ ತ್ರಿಭುಜ ಎ ಬಿ ಡಿಗೆ ತ್ರಿಭುಜ ತ್ರಿಭುಜ ಎ ಬಿ ಡಿಗೆ ಆ್ಯಂಗಲ್ ಎ ಡಿ ಸಿ ಇದು ಒಂದು ಬಾಹ್ಯ ಕೋನ ಆಗಿದೆ. ನೋಡಿ, ತ್ರಿಭುಜ ಎ ಬಿ ಡಿಗೆ ಆ್ಯಂಗಲ್ ಡಿ ಏನಾಗಿದೆ, ಬಾಹ್ಯ ಕೋನ ಆಗಿದೆ. ಆದ್ದರಿಂದ angle A D C is less the greater than A B D. ಯಾಕಂದರೆ ಈ ಒಂದು ಬಾಹ್ಯ ಕೋನ, ಈ ಒಂದು ತ್ರಿಭುಜದ ಬಾಹ್ಯ ಕೋನ ಅದರ ಅಪೋಸಿಟ್ ಆ್ಯಂಗಲ್ಸ್ಗಳ ಮೊತ್ತಕ್ಕೆ ಸಮನಾಗಿರ್ತದೆ. ಆದ್ದರಿಂದ angle D is greater than angle B ಅಂತ ನಾವು ಇಲ್ಲಿ ಹೇಳ್ಬೋದು. ಅದೇ ರೀತಿಯಾಗಿ angle C angle C greater than angle B ಆಗಿರುತ್ತೆ. ಅದೇ ರೀತಿಯಾಗಿ angle C is greater than angle B ಆಗಿದೆ. ಆದ್ದರಿಂದ angle A D C greater than angle A B D. ಅದೇ ರೀತಿಯಾಗಿ ಅಥವಾ ಅಂತ ಕೊಡುತ್ತೆ, ಅಥವಾ ಯಾವುದಾದ್ರೂ ಮೂರು ಆ್ಯಂಗಲನ್ನು ನಾವು ಕನ್ಸಿಡರ್ ಮಾಡಿದಾಗ ಯಾವುದಾದ್ರೂ ಒಂದನ್ನು ಕನ್ಸಿಡರ್ ಮಾಡ್ಬೋದು. ಆದ್ದರಿಂದ angle A D C greater than angle A B D ಅಥವಾ angle A C B greater than angle A B C ಆಗಿದೆ. ಆದ್ದರಿಂದ ಈ ಯಾವುದಾದ್ರೂ ಕೋನಗಳನ್ನು ನಾವು ಕನ್ಸಿಡರ್ ಮಾಡಿದಾಗ A B is greater than A C ಆಗಿರುತ್ತೆ. ಯಾಕಂದರೆ ತ್ರಿಭುಜ ಎ ಬಿ ಸಿಯಲ್ಲಿ ದೊಡ್ಡ ಕೋನಕ್ಕೆ ಅಭಿಮುಖವಾಗಿರುವಂಥ ಬಾಹು ಏನಾಗಿರುತ್ತೆ? ದೊಡ್ಡದಾಗಿರುತ್ತೆ. ಆದ್ದರಿಂದ A B is greater than A C. ಆದ್ದರಿಂದ A B is greater than A D, ಯಾಕಂದರೆ A D equal to A C ಆಗಿದೆ. ಸೊ ಫ್ರೆಂಡ್ಸ್, ಈ ಒಂದು ತ್ರಿಭುಜಗಳಲ್ಲಿನ ಅಸಮಾನತೆ ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಪ್ರಮೇಯಗಳು ಮತ್ತು ಉದಾಹರಣೆಯನ್ನು ನೋಡಿದ್ರಿ. ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಎಕ್ಸಸೈಸ್ ಸೆವೆನ್ ಪಾಯಿಂಟ್ ಫೋರನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. ಈವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.